ರಾಜನಯಾಂ ಶ್ರೀರಂಗಧಾಮೇಶ್ವರೀಂ ಕಾಶೀಭೂತ ಸಮಸ್ತದೇವತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ನಂದಾಗಡಾಕ್ಷಲದ್ದುರ್ಗಬ್ರಹ್ಮೇಂದ್ರಂಗಾಧರಾಂ ತಾಂ ತ್ರೈಲೋಕ್ಯಗುಡಂಬಿನೀಂ ಸರಸಿಜಾಂ ವಂದೇ ಮುಕುಂದಪ್ರಿಯಾಂ. ಸಿದ್ಧಲಕ್ಷ್ಮೀರ್ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀರ್ವರಲಕ್ಷ್ಮೀಶ್ಚಾರ್ಪನ್ನ ಭವತು.
ನಮ್ಮೆಲ್ಲ ಗ್ರಾಹಕರಿಗೆ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಸಂಭ್ರಮವನ್ನ ಕೇಕ್ ಕೆಫೆಯೊಂದಿಗೆ ಆಚರಿಸಿ. ನಮ್ಮಲ್ಲಿ pastries, wedding cakes, sweets, namkeen, ತಾಜಾ ಹಾಗೂ ರುಚಿಕರ ಬೇಕರಿ ಆಹಾರ ಪದಾರ್ಥಗಳು ಲಭ್ಯ. ಶಿವಮೊಗ್ಗ ನಗರದಲ್ಲಿ ಕೇಕ್ ಕೆಫೆ ಶಾಖೆಗಳ ವಿಳಾಸ: ಆಕ್ಸಿಸ್ ಬ್ಯಾಂಕ್ ಎಟಿಎಂ ಪಕ್ಕ, ಟೆಂಪೋ ಸ್ಟ್ಯಾಂಡ್, ಎಂಟಿ ರಸ್ತೆ, ಗಣಪ ಕಾಂಪ್ಲೆಕ್ಸ್, ವಿಧಾತ್ರಿ ಭವನ ಹತ್ತಿರ, ಗಾಂಧಿನಗರ, ನಾರಾಯಣ ಶೆಟ್ಟಿ ಬಿಲ್ಡಿಂಗ್, ಎಎ ವೃತ್ತ, ಸಿಟಿ ಸೆಂಟರ್ ಎದುರು, ಬಿಎಚ್ ರಸ್ತೆ, ರತ್ನ ಆರ್ಕೇಡ್, ಮ್ಯಾಕ್ಸ್ ಆಸ್ಪತ್ರೆ ಎದುರು, ಇ ಬ್ಲಾಕ್, 100 ಅಡಿ ರಸ್ತೆ, ಗೋಪಾಲಗೌಡ ಬಡಾವಣೆ, ಶಿವಮೊಗ್ಗ. ಸಂಪರ್ಕಿಸಿ 8971576560.
ಸರ್ವದಾ ಮಹಾಲಕ್ಷ್ಮೀ ನಮಃ. ಮಂಗಳ ನೀರಾಜನಂ ದರ್ಶಯಾಮಿ.
ಶಬರಿಮಲೆ ಸನ್ನಿಧಾನಕ್ಕೆ ನಮ್ಮ ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜ ಮುಖಾಂತರವಾಗಿ ಪ್ರಮುಖವಾಗಿ ಶಿವಮೊಗ್ಗದಿಂದ ಮುಷ್ಟಿ ಅಭಿಯಾನ ಶುರು ಮಾಡಿದ್ರು. ಇದು ಎಲ್ಲ ಕಡೆ ನಾವು ವಿಚಾರ ತಿಳಿಸ್ಕೊಂಡ್ಬಂದು ಭಾಳ ಸಂತೋಷಪಟ್ಟರು. ಬೇರೆ ಇತರೆ ಡಿಸ್ಟ್ರಿಕ್ಟ್ನವರು ಎಲ್ಲ ನೋಡಿ ಎಷ್ಟು ಒಂದು ಒಳ್ಳೆ ಕೆಲಸ ನಡೀತಾ ಇದೆ ಅಂತ. ಏನೋ ಒಂದು 10 ಕೆಜಿ 20 ಕೆಜಿ ಎಲ್ಲ ಒಂದು 10 ಕಟ್ಟ ಅಲ್ಲ, ಸುಮಾರು 300ಕ್ಕೂ ಮೇಲೆ ಮಿಗಿಲಾಗಿ ಇದುವರ ತನಕ ನಮಗೆ ಅಕ್ಕಿ ದಾಸ್ತಾನು ಕೊಡ್ತಾ ಇದ್ದೀರಾ. ಈ ಅಕ್ಕಿ ದಾಸ್ತಾನ ನೇರವಾಗಿ ನಾವು ಶಬರಿಮಲೆಯಲ್ಲಿ ಈಗ ಸನ್ನಿಧಾನದಲ್ಲೇ ಕೂಡ ಒಂದು 40 ಜಾಗದಲ್ಲಿ ಅನ್ನದಾನ ನಡೀತಾ ಇದೆ. ಕೇರಳ ಒಂದರಲ್ಲೇ ಮಾತ್ರ. ಇದಲ್ಲದೆ ಬಿಟ್ಟು ನಮ್ಮ ತಮಿಳುನಾಡು ಮತ್ತು ಕೇರಳ, ಇದು ಕರ್ನಾಟಕ ಈ ಕಡೆ ಭಾಗದಲ್ಲೂ ಒಂದು 25 ಕಡೆ ಅನ್ನದಾನ ನಡೀತಾ ಇದೆ. ಎಲ್ಲ ಕಡೆನೂ ಒಂದು 250 ಜನದಿಂದ 500, 1000 ಜನ ತನಕ ಅದು ಅನ್ನದಾನ ವ್ಯವಸ್ಥೆ ಆಗ್ತಾ ಇದೆ. ಈ ರೀತಿ ನಮ್ಗೆ ಕಳಿಸಿದಂಥ ಒಂದು ಸರಕಿರ್ಬೋದು, ಇದು ಎಲ್ಲರಿಗೂ ತಲುಪಿ ಅಲ್ಲಿ ಅವರೆಲ್ಲರೂ ಶುಭ ಕೋರ್ತಾ ಇದ್ದಾರೆ ಅಂತ ಹೇಳೋದಕ್ಕೆ.
ಸಾಹೇಬರು, ಕಾಂತರಾಜ್ ಸಾಹೇಬರು ಎಲ್ಲ ಸೇರಿ ಈ ಅಯ್ಯಪ್ಪ ಸೇವಾ ಸಮಾಜಂ ಶಿವಮೊಗ್ಗ ಘಟಕದಿಂದ ಅನ್ನದಾನಕ್ಕಾಗಿ ಈ ಏನು ಕಳಿಸ್ತಾ ಇದ್ದಾರೆ. ಪ್ರತಿ ವರ್ಷವೂ ಇದು ಪದ್ಧತಿಯಾಗಿ ಕಳಿಸ್ತಾ ಇದ್ದಾರೆ. ಇದು ಸ್ವಾಮಿಗೆ ಅರ್ಪಣೆ ಆಗಲಿ, ಅವರ ಆಶೀರ್ವಾದ ನಮ್ಮ ಹಿರಿಯರಾದಂಥ ಪೂಜ್ಯ ಈಶ್ವರಪ್ಪ ಸ್ವಾಮಿಗಳು, ಕಾಂತರಾಜ ಸ್ವಾಮಿಗಳ ಮೇಲೆ ಆಶೀರ್ವಾದ ರೂಪದಲ್ಲಿ ಆಗಲಿ ಅಂತ ಹೇಳಿ ನಾವೆಲ್ಲ ಪ್ರಾರ್ಥನೆ ಮಾಡ್ತೇವೆ ಸ್ವಾಮಿ.
ಶಬರಿಮಲೈನ ಅಯ್ಯಪ್ಪ ಸ್ವಾಮಿಯ ಸನ್ನಿಧಿಗೆ ದೇಶ ವಿದೇಶಗಳಿಂದ ಲಕ್ಷಾಂತರ ಭಕ್ತರು ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ಅವರಿಗೆ ಅನ್ನದಾನ ಮಾಡೋಂಥ ಸೌಭಾಗ್ಯ ಕೆಲವರು ಮಾತ್ರ ಸಿಗುತ್ತೆ. ಆ ರೂಪದಲ್ಲಿ ಶಿವಮೊಗ್ಗದ ಜನ ಇಲ್ಲಿಂದ ಮುಷ್ಟಿ ಅಕ್ಕಿಯ ಮುಖಾಂತರ ಸಂಗ್ರಹ ಮಾಡಿ 300ಕ್ಕೂ ಹೆಚ್ಚಿಗೆ ಮೂಟೆಯನ್ನ ಶಬರಿಮಲೆಯ ಅಯ್ಯಪ್ಪ ಸ್ವಾಮಿ ಸನ್ನಿಧಿ ಕಳಿಸ್ತಾ ಇರೋದು ನಿಜಕ್ಕೂ ನಮ್ಮ ಸೌಭಾಗ್ಯ ಅಂತ ಭಾವಿಸ್ತಾ, ಯಾರ್ಯಾರು ಮುಷ್ಟಿ ಅಕ್ಕಿಯನ್ನ ಅನ್ನ ಸಂತರ್ಪಣೆ ಕೊಟ್ಟಿದ್ದಾರೋ ಅವರೆಲ್ಲರೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ, ಇಡೀ ಸಮಾಜಕ್ಕೆ ಅನ್ನಪೂರ್ಣೆ ಒಳ್ಳೇದ್ ಮಾಡ್ಲಿ ಅಂತ ಈ ಸಂದರ್ಭ ಶುಭ ಕೋರ್ತೀನಿ. ನಮಸ್ಕಾರ.
ರಾಜನಯಾಂ ಶ್ರೀರಂಗಧಾಮೇಶ್ವರೀಂ ಕಾಶೀಭೂತ ಸಮಸ್ತದೇವ ವನಿತಾಂ ಲೋಕೈಕದೀಪಾಂ ಗುರಾಂ ಶ್ರೀಮನ್ಮಂದಾಗಡಾಕ್ಷಲದ್ದುರ್ಗ ಬ್ರಹ್ಮೇಂದ್ರಂಗಾಧರಾಂ ತಾಂ ತ್ರೈಲೋಕ್ಯಗುಡಂಬಿನೀಂ ಸರಸುಜಾಂ ವಂದೇ ಮುಕುಂದಪ್ರಿಯಾಂ. ಸಿದ್ಧಲಕ್ಷ್ಮೀರ್ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀರ್ವರಲಕ್ಷ್ಮೀಶ್ಚಾರಸನ್ನ ಭವಸರ್ವದಾ ಮಹಾಲಕ್ಷ್ಮೀ ನಮಃ. ಮಂಗಳ ನೀರಾಜನಂ ದರ್ಶಯಾಮಿ.
ಶಬರಿಮಲೆ ಸನ್ನಿಧಾನಕ್ಕೆ ನಮ್ಮ ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜ ಮುಖಾಂತರವಾಗಿ ಪ್ರಮುಖವಾಗಿ ಶಿವಮೊಗ್ಗದಿಂದ ಮುಷ್ಟಿ ಅಭಿಯಾನ ಒಂದು ಶುರು ಮಾಡಿದ್ರು. ಇದು ಎಲ್ಲ ಕಡೆ ನಾವು ವಿಚಾರ ತಿಳಿಸ್ಕೊಂಡ್ಬಂದು ಬಹಳ ಸಂತೋಷಪಟ್ಟರು. ಬೇರೆ ಇತರೆ ಡಿಸ್ಟ್ರಿಕ್ಟ್ನವರು ಎಲ್ಲ ನೋಡಿ ಎಷ್ಟು ಒಂದು ಒಳ್ಳೆ ಕೆಲಸ ನಡೀತಾ ಇದೆ ಅಂತ. ಏನೋ ಒಂದು 10 ಕೆಜಿ 20 ಕೆಜಿ ಎಲ್ಲ ಒಂದು 10 ಕಟ್ಟೆ ಅಲ್ಲ, ಸುಮಾರು 300ಕ್ಕೂ ಮೇಲೆ ಮಿಗಿಲಾಗಿ ಇದುವರೆ ತನಕ ನಮಗೆ ಅಕ್ಕಿ ದಾಸ್ತಾನು ಕೊಡ್ತಾ ಇದ್ದೀರಾ. ಈ ಅಕ್ಕಿ ದಾಸ್ತಾನ ನೇರವಾಗಿ ನಾವು ಶಬರಿಮಲೆಯಲ್ಲಿ ಈಗ ಸನ್ನಿಧಾನದಲ್ಲೇ ಕೂಡ ಒಂದು 40 ಜಾಗದಲ್ಲಿ ಅನ್ನದಾನ ನಡೀತಾ ಇದೆ. ಕೇರಳ ಒಂದರಲ್ಲೇ ಮಾತ್ರ. ಇದಲ್ಲದೆ ತಿಪಟೂರು, ನಮ್ಮ ತಮಿಳುನಾಡು ಮತ್ತು ಕೇರಳ, ಇದು ಕರ್ನಾಟಕ ಈ ಕಡೆ ಭಾಗದಲ್ಲೂ ಒಂದು 25 ಕಡೆ ಅನ್ನದಾನ ನಡೀತಾ ಇದೆ. ಎಲ್ಲ ಕಡೆನೂ ಒಂದು 250 ಜನದಿಂದ 500, 1000 ಜನ ತನಕ ಅದು ಅನ್ನದಾನ ವ್ಯವಸ್ಥೆ ಆಗ್ತಾ ಇದೆ. ಈ ರೀತಿ ನಮ್ಗೆ ಕಳಿಸಿದಂಥ ಒಂದು ಸರಕಿರ್ಬೋದು, ಇದು ಎಲ್ಲರಿಗೂ ತಲುಪಿ ಅಲ್ಲಿ ಅವರೆಲ್ಲರೂ ಶುಭ ಕೋರ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಹೆಮ್ಮೆ.
ಸಾಹೇಬರು, ಕಾಂತರಾಜ್ ಸಾಹೇಬರು ಎಲ್ಲ ಸೇರಿ ಈ ಅಯ್ಯಪ್ಪ ಸೇವಾ ಸಮಾಜಂ ಶಿವಮೊಗ್ಗ ಘಟಕದಿಂದ ಅನ್ನದಾನಕ್ಕಾಗಿ ಈ ಏನು ಕಳಿಸ್ತಾ ಇದ್ದಾರೆ. ಪ್ರತಿ ವರ್ಷವೂ ಇದು ಪದ್ಧತಿಯಾಗಿ ಕಳಿಸ್ತಾ ಇದ್ದಾರೆ. ಇದು ಸ್ವಾಮಿಗೆ ಅರ್ಪಣೆ ಆಗಲಿ, ಅವರ ಆಶೀರ್ವಾದ, ನಮ್ಮ ಹಿರಿಯರಾದಂಥ ಪೂಜ್ಯ ಈಶ್ವರಪ್ಪ ಸ್ವಾಮಿಗಳು, ಕಾಂತರಾಜ ಸ್ವಾಮಿಗಳ ಮೇಲೆ ಆಶೀರ್ವಾದ ರೂಪದಲ್ಲಿ ಆಗಲಿ ಅಂತೇಳಿ ನಾವೆಲ್ಲ ಪ್ರಾರ್ಥನೆ ಮಾಡ್ತೇವೆ. ಸ್ವಾಮಿ.